ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಮ್ಮ ಊರಲ್ಲಿ serial Santhe ನಡೀತಾ ಇದೆ. colors ಕನ್ನಡದವ್ರದ್ದು ನಂದಗೋಕುಲ ಮತ್ತು ಮುದ್ದು ಸೊಸೆ serial Santhe ನಡೀತಾ ಇದೆ. ಬನ್ನಿ ಹೇಗೆ ನಡೆಯುತ್ತೆ ಅಂತ ನೋಡೋಣ. ಈಗ ಒಳಗೆ ಹೋಗ್ತಾ ಇದ್ದೀವಿ. ಬಿಗ್ ಬಾಸ್ ಕಂಟೆಸ್ಟೆಂಟು, ಎಲಿಮಿನೇಟ್ ಆದ ಕಂಟೆಸ್ಟೆಂಟ್ ಎಲ್ಲ ಬಂದಿದ್ದಾರೆ. ಈಗ ಹೋಗ್ತಾ ಇದ್ದೀವಿ, ಒಳಗಡೆ ನೋಡೋಣ.
ಮೇ ಬಿ ತ್ರಿವಿಕ್ರಮ್ ಏನಾರ ಡ್ಯಾನ್ಸ್ ಇರ್ಬೇಕೇನಪ್ಪ, ಇಷ್ಟೊಂದು ಬೆಂಕಿ ಗಿಂಕಿ ಎಲ್ಲ ಮಾಡ್ತಿದ್ದಾರೆ.
ನಾವು ಆಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಕೋಟ್ಲೆ ನಾವು ಬಂದಿದ್ದೀವಿ.
ಮಾಡ್ಕೊ. ಅಲ್ಲ, ಇವ್ರಿಗೆ ಯಾಕೆ ಇಷ್ಟೊಂದು ಅರ್ಜೆಂಟ್ ಅಂತ ನನಗೆ ಅರ್ಥ ಆಗ್ತಿಲ್ಲ ಅಂತ ಫಸ್ಟ್ ಕೇಳೋಣ. ಅದಕ್ಕಿಂತ ಮುಂಚೆ ಒಂದು ಪ್ರಾಪರ್ಟಿನ ರೆಡಿ ಮಾಡ್ತಿದೀನಿ. ರಾತ್ರಿ ಎಲ್ಲ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಅತ್ತೆ ಮಕ್ಕಳ ಪ್ರಾಪರ್ಟಿ ಅಂತ ತರಲೆ. ಅವನಿಗೆ ಮಾತ್ರ ಅರ್ಜೆಂಟ್ ಅನ್ಕೊಂಡೆ, ಇವನಿಗೂ ಅರ್ಜೆಂಟ್.
ಅಲ್ಲ ಮೇಡಮ್, ನಾನು ಯಾವ್ದೋ ಹುಡುಗಿ ಫೋಟೋ ತರಿಸ್ತೀರಾ ಅಂದ್ರೆ ಮಾಧವ ವೈಟ್ ಬೋರ್ಡ್ ತರಿಸ್ತೀವಿ
ಈಗ ನೋಡಿ ಹುಡುಗಿನ ಹೆಂಗ್ ರೆಡಿ ಮಾಡ್ತೀನಿ.
ಇದರಲ್ಲಿ.
ರೆಡಿನಾ? ಈಗ ಒಂದು ಪ್ರಾಪರ್ಟಿನ ನಮ್ಮ ಅತ್ತೆ ಮಗಳು ರೆಡಿ ಮಾಡಿ ತಂದಿಟ್ಟಿದ್ದಾರೆ. ಈ ಪ್ರಾಪರ್ಟಿ ಇಟ್ಕೊಂಡು ಏನ್ ಮಾಡಿಸ್ತೀನಿ ಅಂದ್ರೆ, ಮಾಧವನ್ಗೆ ಹೇಗಿರೋ ಹುಡುಗಿ ಬೇಕು ಅಂತ ಅಲ್ಲೇ ಇಮ್ಮಿಡಿಯೇಟ್ ಆಗಿ ರೆಡಿ ಮಾಡಿಸ್ಬಿಡ್ತೀನಿ. Welcome ನಿಮ್ಮೆಲ್ಲರಿಗೂ. ಮಾಧವ ಅವರೇ, ಒಂಚೂರು ಈ ಕಡೆ ಬನ್ನಿಪ್ಪ. ಅಲ್ಲ ಹುಡುಗ ನೋಡಿ, ಒಂದು ಎನರ್ಜಿ ಇರುವಂತ ಸಾಂಗ್ ಹಾಡಿದ್ರು. ಇವರಿಬ್ರು ಹೆಂಗ ಬಂದ್ರು, ಮಾಧವ ಹೆಂಗ್ ಬಂದ್ರು, ಪ್ರಾಬ್ಲಮ್ ಏನು? ಅವರಿಬ್ರಿಗೂ ಮದ್ವೆ ಆಗಿಲ್ಲ, ಅವ್ರ ಹಂಗೆ ಡಿಪ್ರೆಷನ್ ಅಲ್ಲಿ ಇದ್ದಾರಾ?
ಕ್ಯಾರೆಕ್ಟರ್ನೇ ಮುಜುಗರ ಮಾಧವ ಅಂತ ಹೆಸರಿಟ್ಟಿದ್ದೀರಾ ಅವರು.
ಹೌದು, ನೀವು
ಎಲ್ಲದರಲ್ಲೂ ಸ್ವಲ್ಪ ಮುಜುಗರ ಸ್ವಲ್ಪ.
ಅಲ್ಲ, ಈ ತರ ಮುಜುಗರ ಪಟ್ಕೊಂಡ್ರೆ ಮದ್ವೆ ಎಲ್ಲ ಆಗುತ್ತೆ. ನಿಮ್ಮ ತಂಗಿ ನೋಡಿದ್ರೆ ಬರೀ ತುಮಕೂರಿನಲ್ಲಿ ಹುಡುಗ ಹುಡ್ಕೋಣ, ಹುಳಿಯಾರಲ್ಲಿ ಹುಡುಗ ಹುಡ್ಕೋಣ ಅಂತ ಬರೀ ಇದೇ ಮಾಡ್ತಾ ಇದ್ದಾರೆ. ನೀವ್ ನೋಡಿದ್ರೆ ಮುಜುಗರ ಪಟ್ಕೊಂಡೇ ಇದೀರಾ, ಮದ್ವೆ ಎಲ್ಲಿಂದ ಆಗುತ್ತೆ?
ಮದುವೆ ಆದ್ಮೇಲೆ ಮುಜುಗರ ಹೋಗುತ್ತೆ.
ಆ ಥರನ ನೀವು ನಾನು ಹಾ, ಏನಂತ?
ನಾವು ಹೇಳ್ತಾನೆ ಇದ್ದೀವಿ, ಪ್ರಮೋಷನ್ ತಗೊಳಪ್ಪ, ಮುಜುಗರ ಮಾಧವ ಅಂತ ಮದುಮಗ ಮಾಧವ ಆಗು ಅಂತ ಕೇಳ್ತಾನೆ ಇಲ್ಲ.
ಹಾ, ಅಲ್ವಾ? ಇಂಥ ಫ್ರೆಂಡ್ಸ್ ಇರುವಾಗ ಯಾಕೆ ಇಷ್ಟೊಂದು ಮುಜುಗರ ಪಟ್ಕೋಬೇಕು?
ಹುಡುಗಿಯಾರು ಕರ್ಕೊಂಡ್ ಬಂದಿರೋದು.
ಉಳಿಯ ಉಳಿಯಾರನ್ ಮಾತಾಡ್ಸಿ ಸ್ವಲ್ಪ ನೋಡೋಣ.
Hello.